ನಮಸ್ತೆ, ನಾನು ರಶ್ಮಿತಾಚಾರ್ಯ. ಒಂದು ಕವನದ ಜೊತೆ ಬಂದಿರುವೆ. ಬರವಣಿಗೆ ಪವಿತ್ರ ಉಮೇಶಾಚಾರ್ಯ. ಕವನದ ಶೀರ್ಷಿಕೆ ಬಡತನದಲ್ಲಿ ಹುಟ್ಟಿದ ಬಟ್ಟಲು ಕಣ್ಣುಗಳಲ್ಲಿ ನೂರು ಕನಸುಗಳನ್ನು ಹೊತ್ತ ಪುಟ್ಟ ಹುಡುಗಿ ಸೌಜನ್ಯಾಳ ನೋವಿನ ಕತೆ. ಬಡತನವು ಸೋಕದಂತೆ ಕಣ್ಣಲ್ಲಿ ನೀರು ಬಾರದಂತೆ, ಬಡತನವು ಸೋಕದಂತೆ ಕಣ್ಣಲ್ಲಿ ನೀರು ಬಾರದಂತೆ ಪ್ರೀತಿಯಿಂದ ಬೆಳೆಸಿದರು ನನ್ನ ಜನ್ಮದಾತರು, ಪ್ರೀತಿಯಿಂದ ಬೆಳೆಸಿದರು ನನ್ನ ಜನ್ಮದಾತರು. ಸಾಲಮೂಲ ಮಾಡಿಕೊಂಡು ನನಗೆ ವಿದ್ಯೆ ಕೊಟ್ಟರು, ಸಾಲಮೂಲ ಮಾಡಿಕೊಂಡು ನನಗೆ ವಿದ್ಯೆ ಕೊಟ್ಟರು. ಕನಸಿಗೊಂದು ಏಣಿ ಕೊಟ್ಟು ಮೇಲೆ ಹತ್ತು ಎಂದರು, ಕನಸಿಗೊಂದು ಏಣಿ ಕೊಟ್ಟು ಮೇಲೆ ಹತ್ತು ಎಂದರು. ಬೆಳೆದಂತೆ ಮನೆಯ ಕಷ್ಟ ನೀಗಬೇಕು ಅನಿಸಿತು, ಬೆಳೆದಂತೆ ಮನೆಯ ಕಷ್ಟ ನೀಗಬೇಕು ಅನಿಸಿತು. ಹಾಗಾಗಿ ಓದೋ ಛಲಕ್ಕೆ ಇನ್ನಷ್ಟು ಪುಷ್ಟಿ ಬಂದಿತು, ಹಾಗಾಗಿ ಓದೋ ಛಲಕ್ಕೆ ಇನ್ನಷ್ಟು ಪುಷ್ಟಿ ಬಂದಿತು. ಅಮ್ಮನಿಗೆ ಗಾಡಿ ತೆಗೆಸಿ ಕೊಡುವ ಆಸೆ ಬಂದಿತು, ಅಮ್ಮನಿಗೆ ಗಾಡಿ ತೆಗೆಸಿ ಕೊಡುವ ಆಸೆ ಬಂದಿತು. ಅವಳ ಹಿಂದೆ ಕುಳಿತು ಊರು ಸುತ್ತಬೇಕು ಅನಿಸಿತು, ಅವಳ ಹಿಂದೆ ಕುಳಿತು ಊರು ಸುತ್ತಬೇಕು ಅನಿಸಿತು. ಹಾಗೆ ನಡೆದು ಬರುವಾಗ ನಗುವು ಉಕ್ಕಿ ಬಂದಿತು, ಹಾಗೆ ನಡೆದು ಬರುವಾಗ ನಗುವು ಉಕ್ಕಿ ಬಂದಿತು. ಕನಸು ನನಸು ಆಗಲಿದೆ ಎಂದು ಮನಸ್ಸು ನುಡಿಯಿತು, ಕನಸು ನನಸು ಆಗಲಿದೆ ಎಂದು ಮನಸ್ಸು ನುಡಿಯಿತು. ಮನೆಗೆ ಬೇಗ ಸೇರಬೇಕು ಸ್ವಲ್ಪ ಸುಸ್ತು ಅನಿಸಿತು, ಮನೆಗೆ ಬೇಗ ಸೇರಬೇಕು ಸ್ವಲ್ಪ ಸುಸ್ತು ಎನಿಸಿತು. ಓದೋ ದಾಹದಿಂದ ಮೇಲು ದೂರ ದಾರಿಯು ಕಿರಿದಾಗಿ ಕಂಡಿತು, ಓದೋ ದಾಹದಿಂದ ಮೇಲು ದೂರ ದಾರಿಯು ಕಿರಿದಾಗಿ ಕಂಡಿತು. ದಾರಿ ಮಧ್ಯೆ ನಾಲ್ಕು ಜನ ಅಡ್ಡಗಟ್ಟಿ ನಿಂತರು, ದಾರಿ ಮಧ್ಯೆ ನಾಲ್ಕು ಜನ ಅಡ್ಡಗಟ್ಟಿ ನಿಂತರು. ಪರಿಚಯಸ್ಥರೇನೋ ಎನಿಸುವಷ್ಟರಲ್ಲಿ ಎಲ್ಲ ನಡೆದು ಹೋಯಿತು, ಪರಿಚಯಸ್ಥರೇನೋ ಎನಿಸುವಷ್ಟರಲ್ಲಿ ಎಲ್ಲ ನಡೆದು ಹೋಯಿತು. ಮುತ್ತಿಕೊಂಡು ಜಿಗಣಿಯಂತೆ ಬಿಡದೆ ರಕ್ತ ಹೀರಿದರು, ಮುತ್ತಿಕೊಂಡು ಜಿಗಣಿಯಂತೆ ಬಿಡದೆ ರಕ್ತ ಹೀರಿದರು. ಪ್ರಾಣ ಪಕ್ಷಿ ಹಾರೋವರೆಗೂ ನಿಂತು ದೂರ ಸರಿದರು, ಪ್ರಾಣ ಪಕ್ಷಿ ಹಾರೋವರೆಗೂ ನಿಂತು ದೂರ ಸರಿದರು. ಜೀವದಿಂದ ದೂರ ಸರಿದು ನನ್ನನ್ನೇ ನಾನು ನೋಡಿದೆ, ಜೀವದಿಂದ ದೂರ ಸರಿದು ನನ್ನನ್ನೇ ನಾನು ನೋಡಿದೆ. ಮರುಕ ಹುಟ್ಟಿ ಬಂತು ಕೆಟ್ಟ ಸಾವು ಬಂದ ಪಾಡಿಗೆ, ಮರುಕ ಹುಟ್ಟಿ ಬಂತು ಕೆಟ್ಟ ಸಾವು ಬಂದ ಪಾಡಿಗೆ.
ಟಿವಿ, ಪೇಪರ್, ಪೊಲೀಸ್ ಅಂತ ಎಲ್ಲ ನಮ್ಮ ಮನೆಗೆ ಬಂದರು. ಟಿವಿ, ಪೇಪರ್, ಪೊಲೀಸ್ ಅಂತ ಎಲ್ಲ ನಮ್ಮ ಮನೆಗೆ ಬಂದರು. ನೂರು ಪ್ರಶ್ನೆ ಕೇಳಿ ತಂದೆ ತಾಯಿಯ ಇಂಚಿಂಚಾಗಿ ಕೊಂದರು. ನೂರು ಪ್ರಶ್ನೆ ಕೇಳಿ ತಂದೆ ತಾಯಿಯ ಇಂಚಿಂಚಾಗಿ ಕೊಂದರು. ಬದುಕಿ ಬಂದು ತಂದೆ ತಾಯಿಯ ಕಣ್ಣೀರು ಒರೆಸಬೇಕು ಎನಿಸಿತು. ಬದುಕಿ ಬಂದು ತಂದೆ ತಾಯಿಯ ಕಣ್ಣೀರು ಒರೆಸಬೇಕು ಎನಿಸಿತು. ಸಾಧ್ಯವಾಗದಿದ್ದಕ್ಕೆ ನನ್ನ ಆತ್ಮವು ನನ್ನೊಳಗೆ ಕೊರಗಿತು. ಸಾಧ್ಯವಾಗದಿದ್ದಕ್ಕೆ ನನ್ನ ಆತ್ಮವು ನನ್ನೊಳಗೆ ಕೊರಗಿತು. ಲೆಕ್ಕವಿರದಷ್ಟು ಸಹೋದರ ಸಹೋದರಿಯರು ಜೊತೆಯಾದರು. ಲೆಕ್ಕವಿರದಷ್ಟು ಸಹೋದರ ಸಹೋದರಿಯರು ಜೊತೆಯಾದರು. ನ್ಯಾಯಕ್ಕಾಗಿ ಬಿಟ್ಟು ಬಿಡದೆ ಹೋರಾಟ ಮಾಡಿದರು. ನ್ಯಾಯಕ್ಕಾಗಿ ಬಿಟ್ಟು ಬಿಡದೆ ಹೋರಾಟ ಮಾಡಿದರು. ನ್ಯಾಯ ಸಿಗಲೇ ಇಲ್ಲ ನೋಡಿ ವರುಷಗಳೇ ಸಂದರು. ನ್ಯಾಯ ಸಿಗಲೇ ಇಲ್ಲ ನೋಡಿ ವರುಷಗಳೇ ಸಂದರು. ನನ್ನ ಆತ್ಮಕ್ಕೆ ಶಾಂತಿ ಇಲ್ಲ, ಕಣ್ಣು ತೆರೆಯಬೇಕು ನ್ಯಾಯದೇವರು. ನನ್ನ ಆತ್ಮಕ್ಕೆ ಶಾಂತಿ ಇಲ್ಲ, ಕಣ್ಣು ತೆರೆಯಬೇಕು ನ್ಯಾಯದೇವರು. ತಂದೆ ತಾಯಿಯ ಕನಸಿನಂತೆ ಚೆನ್ನಾಗಿ ಓದಿ ಉತ್ತಮ ಭವಿಷ್ಯವನ್ನು ರೂಪಿಸಲು ಹೊರಟ ಮುಗ್ಧ ಹುಡುಗಿ ಸೌಜನ್ಯಳು ಸ್ಮಶಾನ ಸೇರಿದ ನೋವಿನ ಕಥೆ ಇದು. ಇವಳು ನಮ್ಮ ನಿಮ್ಮೆಲ್ಲರ ಮನೆಮಗಳು. ನ್ಯಾಯಕ್ಕಾಗಿ ಕೈ ಜೋಡಿಸೋಣ, ಆ ದೇವರನ್ನು ಪ್ರಾರ್ಥಿಸೋಣ.